ಕನ್ನಡಿಗರ ತಂಡವಾಗಿಯೇ ಉಳಿಯುತ್ತಾ RCB? ಮಲ್ಯ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾರಾ ಪೈ? ಬೆಂಗಳೂರು ರಾಯಲ್ಸ್ಗೆ ಚಾಲೆಂಜ್ ಮಾಡೋದು ಯಾರು? ಇದೇ ಇವತ್ತಿನ ವಿಶೇಷ RCB for sale. ನಾನು Darshan Shetty Narkali. Royal Challengers Bengaluru Indian Premier ಲೀಗ್ನಲ್ಲೇ ಅತಿ ಹೆಚ್ಚು ಬೇಡಿಕೆಯನ್ನು ಹೊಂದಿರುವ ತಂಡ. ಅತ್ಯಧಿಕ ಅಭಿಮಾನಿಗಳನ್ನು ಹೊಂದಿರುವ RCB ಇನ್ಮುಂದೆ ಕನ್ನಡಿಗರ ಸೊತ್ತಾಗಿ ಉಳಿಯುತ್ತಾ? ಯಾಕೆಂದ್ರೆ ಕನ್ನಡಿಗರ ನೆಚ್ಚಿನ ತಂಡವಾಗಿರುವ Royal Challengers Bengaluru ತಂಡ ಸೇಲ್ ಆಗೋದು ಪಕ್ಕ. ಆದ್ರೆ RCB ಖರೀದಿಗೆ ಕನ್ನಡಿಗರೇ ಮುಂದಾಗಿರೋದು ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ಐಪಿಎಲ್ನ 18 ವರ್ಷಗಳ ಇತಿಹಾಸದಲ್ಲಿ RCB trophy ಗೆದ್ದಿರುವುದು ಒಂದೇ ಒಂದು ಬಾರಿ. ಆದರೆ ಸತತ ಸೋಲನ್ನೇ ಕಂಡಿದ್ರೂ ಕೂಡ RCB ಅಭಿಮಾನಿಗಳ ಸಂಖ್ಯೆ ಅತಿ ಹೆಚ್ಚಿದೆ. 2008ರಲ್ಲಿ ಕನ್ನಡಿಗ ವಿಜಯ್ ಮಲ್ಯ ಅವರ ಮಾಲೀಕತ್ವದ ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿ ಅತಿ ಹೆಚ್ಚು ಮೊತ್ತಕ್ಕೆ ಬೆಂಗಳೂರು ತಂಡವನ್ನ ಖರೀದಿ ಮಾಡಿತ್ತು. ಅಂದು 600ರಿಂದ 700 ಕೋಟಿ ರೂಪಾಯಿಯನ್ನ RCB ತಂಡಕ್ಕೆ ಮಲ್ಯ ವಿನಿಯೋಗಿಸಿದ್ರು. ವಿಜಯ್ ಮಲ್ಯ ಅವರ ಮಾಲೀಕತ್ವದಲ್ಲಿ Rahul Dravid, Anil Kumble, Chris Gayle, Virat Kohli, AB de Villiers ಅವರಂತಹ ಘಟಾನುಘಟಿ ಆಟಗಾರರಿದ್ರೂ ಕೂಡ RCB ತಂಡಕ್ಕೆ ಟ್ರೋಫಿ ಗೆಲ್ಲೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಬರೋಬ್ಬರಿ 18 ವರ್ಷಗಳ ಬಳಿಕ ಅಂದ್ರೆ 2025ರಲ್ಲಿ RCB ತಂಡ ಚೊಚ್ಚಲ ಬಾರಿಗೆ IPL ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿತು. ಚೊಚ್ಚಲ ಬಾರಿಗೆ IPL trophy ಗೆದ್ದ ಸಂಭ್ರಮದಲ್ಲಿದ್ದ ಅಭಿಮಾನಿಗಳಿಗೆ ಸಂಭ್ರಮಾಚರಣೆಯೇ ಮುಳುವಾಗಿ ಬಿಟ್ಟಿತು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ RCB ಸಂಭ್ರಮಾಚರಣೆಯ ವೇಳೆಯಲ್ಲಿ ಕಾಲ್ತುಳಿತ ಉಂಟಾಗಿತ್ತು. ಘಟನೆಯಲ್ಲಿ 30ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದು, 11 ಮಂದಿ ಸಾವನ್ನಪ್ಪಿದ್ರು. IPL trophy ಗೆದ್ದ ಸಂಭ್ರಮದಲ್ಲಿದ್ದ ಅಭಿಮಾನಿಗಳಿಗೆ ನಿರಾಸೆಯಾಗಿತ್ತು. ಅಂದಿನಿಂದ ಇಂದಿನವರೆಗೂ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ Cricket ಪಂದ್ಯಾವಳಿ ಆಯೋಜನೆಗೆ ಸರ್ಕಾರ ಅವಕಾಶವನ್ನೇ ಕೊಟ್ಟಿಲ್ಲ. 2026ರ IPL ಟ್ರೋಫಿಯಲ್ಲಿಯೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯಗಳು ನಡೆಯೋದು ಅನುಮಾನ. ವಿರಾಟ್ ಕೊಹ್ಲಿ ಸೇರಿದಂತೆ ನೆಚ್ಚಿನ ಆಟಗಾರರನ್ನ ಹತ್ತಿರದಿಂದಲೇ ಕಣ್ತುಂಬಿಕೊಳ್ಳುತ್ತಿದ್ದ RCB ಅಭಿಮಾನಿಗಳಿಗೆ ಇನ್ಮುಂದೆ ಈ ಅವಕಾಶ ಸಿಗುವುದು ಅನುಮಾನ. ಮುಂದಿನ ವರ್ಷ RCB ತನ್ನ ತವರು ಮೈದಾನವನ್ನ ಬೇರೆಡೆ ಶಿಫ್ಟ್ ಮಾಡಬೇಕಾದ ಅನಿವಾರ್ಯತೆಗೆ ಸಿಲುಕಿದೆ. ಇದರ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಹೊರಬಿದ್ದಿದ್ದು, RCB ಮಾಲೀಕತ್ವ ಹೊಂದಿರುವ ಡಿಯಾಜಿಯೋ ಕಂಪನಿ RCB ತಂಡವನ್ನ ಮಾರಾಟಕ್ಕಿಟ್ಟಿದೆ. RCB sale ಆಗುವುದು ಬಹುತೇಕ ಫಿಕ್ಸ್ ಆಗಿದ್ದು, ಮುಂದಿನ IPL ಋತುವಿನಲ್ಲಿಯೂ RCB ಹೊಸ ಮಾಲೀಕತ್ವದೊಂದಿಗೆ ಕಣಕ್ಕೆ ಇಳಿಯಲಿದೆ. IPL ತಂಡಗಳ ಪೈಕಿ RCB ಅತ್ಯಧಿಕ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿರುವ ತಂಡ ಎನಿಸಿಕೊಂಡಿದೆ. ಈ ಹಿಂದೆ ಅತ್ಯಧಿಕ ಬ್ರ್ಯಾಂಡ್ ಮೌಲ್ಯ ಹೊಂದಿದ್ದ ಮುಂಬೈ ಇಂಡಿಯನ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ RCB 2025ರಲ್ಲೇ ಹಿಂದಿಕ್ಕಿದೆ. ಅಮೆರಿಕದ ಹೂಡಿಕೆಯ ಬ್ಯಾಂಕ್ ಎನಿಸಿರುವ ಹೌಲಿಹಾನ್ ಲೋಕಿ ಪ್ರಕಟಿಸಿರುವ 2025ರ IPL ತಂಡಗಳ ಬ್ರ್ಯಾಂಡ್ ಮೌಲ್ಯವನ್ನು ನೋಡೋದಾದ್ರೆ, ರಾಯಲ್ ಚಾಲೆಂಜರ್ಸ್ ತಂಡ $269 ಮಿಲಿಯನ್ ಮೌಲ್ಯವನ್ನು ಹೊಂದುವ ಮೂಲಕ ಅಗ್ರಸ್ಥಾನದಲ್ಲಿದೆ.
ನೀತು ಅಂಬಾನಿ ಮಾಲೀಕತ್ವದ ಮುಂಬೈ ಇಂಡಿಯನ್ಸ್ ತಂಡ $245 ಮಿಲಿಯನ್ ಮೌಲ್ಯವನ್ನು ಹೊಂದಿ ಎರಡನೇ ಸ್ಥಾನದಲ್ಲಿದೆ. $235 ಮಿಲಿಯನ್ ಮೌಲ್ಯವನ್ನು ಹೊಂದುವ ಮೂಲಕ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಮೂರನೇ ಸ್ಥಾನ ಪಡೆದುಕೊಂಡಿದೆ. ಉಳಿದಂತೆ ಕೋಲ್ಕತ್ತಾ ನೈಟ್ ರೈಡರ್ಸ್ ನಾಲ್ಕನೇ ಸ್ಥಾನದಲ್ಲಿದ್ದರೆ, ಸನ್ರೈಸರ್ಸ್ ಹೈದರಾಬಾದ್ ಐದನೇ ಸ್ಥಾನ, ದೆಹಲಿ ಕ್ಯಾಪಿಟಲ್ಸ್ ಆರನೇ ಸ್ಥಾನದಲ್ಲಿದ್ದರೆ, ರಾಜಸ್ಥಾನ ರಾಯಲ್ಸ್ ತಂಡ ಏಳನೇ ಸ್ಥಾನದಲ್ಲಿದೆ. ಪಂಜಾಬ್ ಕಿಂಗ್ಸ್ 8, ಲಕ್ನೋ ಸೂಪರ್ ಜೈಂಟ್ಸ್ 9 ಹಾಗೂ ಗುಜರಾತ್ ಟೈಟನ್ಸ್ ತಂಡ 10ನೇ, ಅಂದ್ರೆ ಅತಿ ಕಡಿಮೆ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದೆ. ಮೊದಲ ಬಾರಿಗೆ IPL trophy ಗೆಲುವು ಕಂಡ ಬೆನ್ನಲ್ಲೇ RCB ತಂಡದ ಬ್ರ್ಯಾಂಡ್ ಮೌಲ್ಯ ಅತಿ ಹೆಚ್ಚು ಏರಿಕೆಯನ್ನು ಕಂಡಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯಲ್ಲಿ RCB ಒಂದು ಬಾರಿ ಟ್ರೋಫಿಯನ್ನು ಗೆದ್ದಿದ್ರೆ ನಾಲ್ಕು ಬಾರಿ ಫೈನಲ್ಗೆ ಪ್ರವೇಶಿಸಿತು. ಅಂದ್ರೆ 2009, 2011, 2016 ಮತ್ತು 2025ರಲ್ಲಿ ಫೈನಲ್ಗೆ ಪ್ರವೇಶಿಸಿದ ಸಾಧನೆಯನ್ನ ಮಾಡಿದೆ. ಕನ್ನಡಿಗರ ನೆಚ್ಚಿನ ತಂಡ ಅಂತ ಅನಿಸಿಕೊಂಡಿರುವ RCBಯನ್ನ ಡಿಯಾಜಿಯೋ ಇದೀಗ ಮಾರಾಟಕ್ಕಿಟ್ಟಿದೆ. ತಂಡ ಪ್ರಶಸ್ತಿ ಗೆದ್ದಿರುವ ಕಾರಣದಿಂದಲೇ RCB ದಾಖಲೆಯ ಮೊತ್ತಕ್ಕೆ ಮಾರಾಟಕ್ಕೆ ಸಜ್ಜಾಗಿದೆ. ಬರೋಬ್ಬರಿ $2 ಬಿಲಿಯನ್, ಅಂದ್ರೆ 17,587 ಕೋಟಿ ರೂಪಾಯಿಗೆ RCB ತಂಡವನ್ನ ಮಾರಾಟಕ್ಕಿಟ್ಟಿದೆ. ಇಷ್ಟೊಂದು ದೊಡ್ಡ ಮೊತ್ತಕ್ಕೆ IPL ತಂಡವೊಂದು ಮಾರಾಟ ಆಗ್ತಾ ಇರೋದು IPL ಇತಿಹಾಸದಲ್ಲಿ ಇದೇ ಮೊದಲು. ಈ ಹಿಂದೆ ದೆಹಲಿ ಕ್ಯಾಪಿಟಲ್ಸ್ ತಂಡವನ್ನ GMR ಗ್ರೂಪ್ನಿಂದ JSW group ಶೇಕಡ 50ರಷ್ಟು ಪಾಲನ್ನ ಖರೀದಿ ಮಾಡಿತ್ತು. 2018ರಲ್ಲಿ ಈ ಡೀಲ್ಗಾಗಿ 1,100 ಕೋಟಿಯನ್ನ JSW group ವಿನಿಯೋಗಿಸಿತು. ಇನ್ನು 2012ರಲ್ಲಿ ಡೆಕ್ಕನ್ ಚಾರ್ಜರ್ಸ್ ತಂಡವನ್ನ ಸನ್ ಟಿವಿ ನೆಟ್ವರ್ಕ್ಸ್ ವಾರ್ಷಿಕ 85 ಕೋಟಿ ರೂಪಾಯಿಗೆ ಖರೀದಿ ಮಾಡಿತು. 2021ರಲ್ಲಿ ಹೊಸದಾಗಿ ಸೇರ್ಪಡೆಯಾದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ RPSG ಗ್ರೂಪ್ನ ಸಂಜೀವ್ ಗೋಯಂಕ 7,090 ಕೋಟಿ ರೂಪಾಯಿಗೆ ಖರೀದಿಸಿದ್ರೆ, CVC capitals company 5,625 ಕೋಟಿ ರೂಪಾಯಿಗೆ ವಿನಿಯೋಗಿಸುವ ಮೂಲಕ ಗುಜರಾತ್ ಟೈಟನ್ಸ್ ತಂಡವನ್ನ ಖರೀದಿಸಿತು. ಈ ಎಲ್ಲ ಡೀಲ್ಗಳನ್ನು ನೋಡಿದ್ರೆ RCB ಇದೀಗ ಅತ್ಯಧಿಕ ಮೊತ್ತಕ್ಕೆ ಸೇಲ್ ಆಗ್ತಿದೆ. RCB ತಂಡವನ್ನ ಮಾರಾಟಕ್ಕೆ ಇಡುತ್ತಿದ್ದಂತೆ ಹಲವು ಕಂಪನಿಗಳು ಕನ್ನಡಿಗರ ನೆಚ್ಚಿನ ತಂಡವನ್ನ ಖರೀದಿ ಮಾಡಲು ಮುಂದಾಗಿದೆ. ಅದರಲ್ಲೂ ಇಬ್ಬರು ಕನ್ನಡಿಗರು ಸೇರಿದಂತೆ ಸುಮಾರು ಐದು ಕಂಪನಿಗಳು RCB ತಂಡವನ್ನ ತೆಕ್ಕೆಗೆ ಹಾಕಿಕೊಳ್ಳಲು ಕಾಯುತ್ತಾ ಇದ್ದಾರೆ. ಅದರಲ್ಲೂ ಇಬ್ಬರು ಕನ್ನಡಿಗರು ಸೇರಿದಂತೆ ಸುಮಾರು ಐದು ಕಂಪನಿಗಳು RCB ತಂಡವನ್ನು ತೆಕ್ಕೆಗೆ ಹಾಕಿಕೊಳ್ಳಲು ಕಾಯುತ್ತಾ ಇದ್ದಾರೆ. ಕನ್ನಡಿಗರಾದ ಜೆರೋದಾ ಸಹ ಸಂಸ್ಥಾಪಕರಾದ ನಿಖಿಲ್ ಕಾಮತ್, ಮಣಿಪಾಲ್ ಎಜುಕೇಶನ್ ಅಂಡ್ ಮಣಿಪಾಲ್ ಗ್ರೂಪ್ಸ್ನ ಅಧ್ಯಕ್ಷರಾದ ರಂಜನ್ ಪೈ RCB ಖರೀದಿಗೆ ಮನಸ್ಸು ಮಾಡಿದ್ದಾರೆ. ಉಳಿದಂತೆ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಅದರ್ ಪುನವಲ, ಅದಾನಿ ಗ್ರೂಪ್, JSW group ಕೂಡ RCB ಖರೀದಿಗೆ ಪೈಪೋಟಿಗೆ ಇಳಿದಿದೆ. ಒಂದೊಮ್ಮೆ ಕನ್ನಡಿಗರ RCB ತಂಡವನ್ನು ಖರೀದಿ ಮಾಡಿದ್ರೆ ಕನ್ನಡಿಗರ ತಂಡವಾಗಿಯೇ ಉಳಿದುಕೊಳ್ಳಲಿದೆ. ಇಲ್ಲವಾದ್ರೆ ಹೊರ ರಾಜ್ಯದವರ ಪಾಲಾಗುವ ಸಾಧ್ಯತೆ ಇದೆ.
ಕನ್ನಡಿಗರನ್ನ ಹೊರತುಪಡಿಸಿ ಇತರರು ತಂಡವನ್ನು ಖರೀದಿಸಿದ್ರೆ ತಂಡದ ಹೆಸರು ಬದಲಾಗುವ ಸಾಧ್ಯತೆಯೂ ಕೂಡ ಇದೆ. ಈ ಹಿಂದೆ ಡೆಕ್ಕನ್ ಚಾರ್ಜರ್ಸ್ ತಂಡ ಸನ್ರೈಸರ್ಸ್ ಹೈದರಾಬಾದ್ ಆಗಿ ಬದಲಾಗಿತ್ತು. ಕನ್ನಡಿಗ ವಿಜಯ್ ಮಲ್ಯ ಆರಂಭಿಸಿದ Royal Challengers Bengaluru ತಂಡವನ್ನ ಕನ್ನಡಿಗರೇ ಖರೀದಿಸಲಿ ಅನ್ನೋ ಅಭಿಪ್ರಾಯ ಕರ್ನಾಟಕದಲ್ಲಿ ವ್ಯಕ್ತವಾಗ್ತಿದೆ. RCBಯ ಕೋಟ್ಯಂತರ ಅಭಿಮಾನಿಗಳು ಮುಂದಿನ ಋತುವಿನಲ್ಲಿಯೂ RCB ತಂಡವನ್ನೇ ಅಂಗಳದಲ್ಲಿ ನೋಡಲು ಕಾತರರಾಗಿದ್ದಾರೆ. ಮತ್ತೊಂದು ವಿಶೇಷ ಸುದ್ದಿಯನ್ನು ಹೊತ್ತು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ News Next. ಇದು ವರ್ತಮಾನದ ಕೈಗನ್ನಡಿ.